ಆತ್ಮೀಯರೇ ನಮಸ್ಕಾರ. ಅಷ್ಟಾಂಗ ಚಕ್ರಯೋಗದಲ್ಲಿ ಆರನೇ ವಿಭಾಗ ಚಕ್ರಧಾರಣ. ಚಕ್ರಧಾರಣ ಅಂದರೆ ಚಕ್ರಗಳ ಮೂಲಕ ನಿಮ್ಮ ಗುರಿಗಳನ್ನು ನೀವು ಧಾರಣೆ ಮಾಡ್ಕೋಬೋದು. ನಿಮ್ಮ ಏನು ಗುರಿ ನೀವು ತಲುಪಬೇಕಾಗಿದ್ದನ್ನು ಧಾರಣೆ ಅಂದರೆ ನಿಮ್ಮೊಳಗಡೆ ಆವಾಹನೆ ಮಾಡಿಕೊಂಡು ಅದರ ಬಗ್ಗೆ ಗಮನ ಕೊಡಬೇಕು. ಏನು ಧಾರಣೆ ಮಾಡ್ತಾಯಿದ್ದೀರಾ? ನಾನೊಬ್ಬ ಪೊಲೀಸ್ ಆಫೀಸರ್ ಆಗಬೇಕು, ಮಿಲ್ಟ್ರಿ ಆಫೀಸರ್ ಆಗಬೇಕು, ಒಬ್ಬ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ದೊಡ್ಡ ಒಬ್ಬ ಸೈಂಟಿಸ್ಟ್ ಆಗಬೇಕು, ಏನೋ ಹಲವಾರು ಕನಸುಗಳಿದೆಯಲ್ವ, ಅದನ್ನು ಧಾರಣೆ ಅಂತಾರೆ, ಧಾರಣ ಅಂತಾರೆ. ಅಷ್ಟಾಂಗ ಚಕ್ರಯೋಗದಲ್ಲಿ ಧಾರಣ. ಅಂತರಂಗದಲ್ಲಿ ನೀವು ಅದನ್ನು ಧಾರಣೆ ಮಾಡಬೇಕು. ನಾನು ಇದಾಗಬೇಕು, ನಾನು ಇದಾಗಬೇಕು, ನಿಧಾನ ಅದೇ ನೀವು ಆಗ್ಬೋದು. ಯಾವುದರ ಮೂಲಕ? ಚಕ್ರ ಧಾರಣ ಮಾಡಿಕೊಂಡಾಗ ಆ ಚಕ್ರ ಅಷ್ಟು ನಿಮ್ಮನ್ನು ಶಕ್ತಿಯನ್ನು ಕೊಟ್ಟು ಚಕ್ರವರ್ತಿಯಾಗಿ ಮಾಡುತ್ತೆ. ಅದಕ್ಕೆ ಚಕ್ರಧಾರಣ ಯೋಗ ಅಂತ ಹೇಳ್ಬೋದು. ಆ ಧಾರಣೆಯನ್ನು ಮಾಡ್ಕೊಳ್ಳೋದು ಹೇಗೆ? ನಿಮ್ಮ ಗುರಿಯನ್ನು ಮುಟ್ಕೊಂಡು ಆ ಧಾರಣೆ ಕಡೆ ಗಮನ ಹೋಗ್ತಾ ಇರಬೇಕು. ಯಾವಾಗಲೂ ಅದ್ರ ಕಡೆನೇ ಗಮನ ಇರಬೇಕು, ಅದ್ರ ಕಡೆನೇ ಕೆಲಸ ಮಾಡೋದು. ನೆಗೆಟಿವ್ ಕಡೆ ಹೋಗಬಾರ್ದು ಅಂದರೆ ಆ ಚಕ್ರ ಧಾರಣ ನಿಮಗೆ ಆ ಶಕ್ತಿ ಕೊಡುತ್ತೆ. ಅಂತರಂಗದಲ್ಲಿ ಆ ಧಾರಣೆ ಮಾಡಿಕೊಂಡು ಗುರಿ ಕಡೆ ಗಮನ ಕೊಡ್ತಾ ಇರಬೇಕು. ಹೇಗೆ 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 ಕಂಪ್ಲೀಟ್ ನಿಮ್ಮ ದೇಹವನ್ನು ಶುದ್ಧವಾಗಿಟ್ಕೋ, ಮನಸ್ಸನ್ನು ಶುದ್ಧವಾಗಿಟ್ಕೋಬೇಕು. ನಿಮ್ಮ ಕುಟುಂಬದಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು. ನಿಮ್ಮ ತಂದೆ ತಾಯಿ ಜೊತೆಗೆ, ನಿಮ್ಮ ಸ್ನೇಹಿತರ ಜೊತೆ ಎಲ್ಲರಲ್ಲೂ ಪಾಸಿಟಿವ್ ಇದ್ದು ಇದ್ದು ಇದ್ದಾಗ ನಿಮ್ಮ ಚಕ್ರಧಾರಣದ ಕೆಲಸ ಸರಿಯಾಗಿ ಕೆಲಸ ಮಾಡುತ್ತೆ. ಇಲ್ಲ ಅಂದರೆ ನೀವೇನೋ ಡೈವರ್ಟ್ ಆದರೆ ಅವರೆಲ್ಲ ನಿಮ್ಮಿಂದ ದೂರ ಆಗ್ತಾರೆ. ಆ ಒಳ್ಳೊಳ್ಳೆ ವಿಚಾರಗಳ ದೂರ ಆಗದಾಗ ನಿಮ್ಮ ಗುರಿ ಮುಟ್ಲಿಕ್ಕೆ ನೀವು ಅಲ್ಲೇ ಸೈಕಲ್ ಹೊಡಿತಾ ಇರ್ತೀರ, ಗುರಿ ತಲುಪಲಿಕ್ಕೆ ಆಗೋಲ್ಲ. ಗುರಿ ಏನೋ ಬಹಳ ದೊಡ್ಡದಿದೆ ವಿಶ್ವಮಟ್ಟದಲ್ಲಿ, ಆ ಗುರಿ ತಲುಪಲಿಕ್ಕೆ ಬಿಡೋದಿಲ್ಲ. ಯಾಕೆ? ಈ ಅಡಚಣೆಗಳು, ಮಾನಸಿಕ, ಭಾವನಾತ್ಮಕ, ಶಾರೀರಿಕ ಸಮಸ್ಯೆಗಳು ಆ ಧಾರಣೆ ಮಾಡ್ಕೊಳ್ಳಿಕ್ಕೆ ಬಿಡೋದಿಲ್ಲ. ಧಾರಣೆಯೇನೋ ಮಾಡ್ಕೊಂಬಿಟ್ಟಿರ್ತಾರೆ ಆಲೋಚನೆ, ಅದರ ಬಗ್ಗೆ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಸಮಸ್ಯೆಗಳು. ಅದನ್ನು ಹೇಗೆ ನಿಭಾಯಿಸಬೇಕು ಅಂದರೆ ಅದರಿಂದ ಹೊರ ತೆಗೆದು ಬಿಸಾಕು. This is not my property, please get out ಅಂತ ಬಿಸಾಕ್ಬೇಕು. ಹೇಗೆ ಬಿಸಾಕಬೇಕು? ಚಕ್ರ ಶುದ್ಧೀಕರಣ, ಮಂಡಲ ಶುದ್ಧೀಕರಣ, ಮಂಡಲ ನೃತ್ಯ, ಮಂಡಲ ಡ್ಯಾನ್ಸ್ ಅಂತ ಹೇಳ್ಕೊಡ್ತೀವಿ. ಅದ್ರ ಮೂಲಕ ಹೊರಗಡೆ ಬಿಸಾಕಿದಾಗ ನೀವು ನಿಮ್ಮ ಗುರಿ ಕಡೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀರ. ಅದಕ್ಕೆ ಚಕ್ರ ಧಾರಣದಲ್ಲಿ ನೀವು ಗುರಿಯನ್ನು ಮುಟ್ಟಬೇಕಂದ್ರೆ ಈ ಒಂದು ಮಾರ್ಗವನ್ನು ತುಳಿಬೇಕಾಗುತ್ತೆ. ಗುರಿಯನ್ನು ತು ಮುಟ್ಟಬೇಕಂದ್ರೆ ಧಾರಣೆ ಬಹಳ ಮುಖ್ಯ. ಆ ಧಾರಣೆಗೆ ಇವೆಲ್ಲವೂ ಬೆಂಬಲ ಕೊಡುತ್ತೆ. ಅಂತರಂಗದಲ್ಲಿ ಶಕ್ತಿನ ಪಡ್ಕೋಬೇಕು. ಅಂತರಂಗದಲ್ಲಿ ಧಾರಣೆ ಮಾಡಿಕೊಂಡು ದೇಹ, ಮನಸ್ಸು, ಭಾವನೆಗಳು, ಆಲೋಚನೆಗಳು, ಬುದ್ಧಿ, ಶಕ್ತಿ ಪ್ರತಿಯೊಂದು ಅದರ ಕಡೆನೇ ಇದ್ದಾಗ ನೀವೇನು ಧಾರಣೆ ಮಾಡಿರ್ತೀರೋ ಅದರಲ್ಲಿ ಸಕ್ಸಸ್ ಆಗ್ತೀರ. ಆ ಧಾರಣೆಗೆ ಬಲ ಕೊಡೋದು ಯಾರು? ಚಕ್ರಧಾರಣದಲ್ಲಿ ಪರಮಾತ್ಮ, ಇಷ್ಟ ದೇವರು, ವಿಶ್ವಶಕ್ತಿ, ತಂದೆ ತಾಯಿ ಆಶೀರ್ವಾದ, ಇದೆಲ್ಲವೂ ಅಡಕವಾಗಿರುತ್ತೆ. ಚಕ್ರಧಾರಣ ಬಹಳ ಮುಖ್ಯವಾದ ಭಾಗ. ಈ ಮಂಡಲಧಾರದಲ್ಲಿ ಮನಸ್ಸು ಏನಾದರೂ ನೆಗೆಟಿವ್ ಆಗಿದ್ದರೆ ಆ ಧಾರಣೆಗೆ ತೊಂದರೆ ಕೊಡುತ್ತೆ. ಭಾವನೆಗಳಲ್ಲಿ ಏನಾದರೂ ನೆಗೆಟಿವ್ ಆಲೋಚನೆಗಳು ಬಂದರೆ ಆ ಧಾರಣೆ ಮಾಡಿರುವಾಗ ಸಮಸ್ಯೆಗಳು ಸಿಗಾಕೊಂಡ್ಬಿಡ್ತೀವಿ, ಕೆಟ್ಟ ಆಲೋಚನೆಗಳಿಗೆ ಲಾಕ್ ಆಗಿಬಿಡ್ತೀವಿ. ಅದರಿಂದ ಹೊರ ಬರಬೇಕು. ಹೊರ ಬಂದಾಗ ನೀವು ನಿಮ್ಮ ಗುರಿ ಕಡೆ ಖಂಡಿತ ಹೋಗ್ತೀರಾ. ಆ ಧಾರಣೆಯಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಹೇಗೆ ಧಾರಣೆ ಮಾಡ್ಕೋಬೇಕು? ಗುರಿಯನ್ನು ನಿಮ್ಮ ಗಮನದಲ್ಲಿಟ್ಕೊಂಡು ನಾನು ಇಂಥ ಒಂದು ಗುರಿಯನ್ನು ತಲುಪಬೇಕಾಗಿದೆ, ನನಗೆ ಯಾವುದೇ ಅಡಚಣೆಗಳು ಬರಬಾರ್ದು, ನಾನು ಆ ಗುರಿಯನ್ನೇ ನೋಡ್ತಾ ಇದ್ದೀನಿ, ಅದನ್ನೇ ಅದು ತಲುಪ್ತಾ ಇದ್ದೀನಿ, ಇದರಲ್ಲಿ ನಾನು ಸಕ್ಸಸ್ ಆಗ್ತಾ ಇದ್ದೀನಿ ಅಂತ ಗುರಿ ಕಡೆ ಇರಬೇಕು. ಧ್ಯಾನ ಮಾಡ್ಬೋದು, ಕೆಲಸ ಮಾಡ್ಬೋದು, ಕರ್ಮಯೋಗ ಮಾಡ್ಬೋದು, ಎಲ್ಲ ಭಾಗದಲ್ಲಿ ಮಾಡ್ತಾ ಮಾಡ್ತಾನೆ ನಿಮ್ಮ ಗುರಿಯನ್ನು ನೀವು ತಲುಪ್ಬೋದು. ಈ ಗುರಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬಾರ್ದು ನೀವು.
ಆ ಸಾಧನೆಯಲ್ಲಿ ಧಾರಣೆ ಅನ್ನೋದು ಬಹಳ ಮುಖ್ಯ. ಚಕ್ರ ಧಾರಣ, ಆ ಧಾರಣ ಮಾಡಿಕೊಂಡು ನೀವು ಗುರಿ ಕಡೆ ಖಂಡಿತ ಹೋಗ್ಬೋದು. ಹೇಗೆ ಧಾರಣೆ ಮಾಡ್ಕೋಬೋದು ಅನ್ನೋದ್ರೆ, ನಿಮ್ಮ ಅಂತರಂಗದಲ್ಲಿ ನೀವು ಆಗಬೇಕಾಗಿರೋ ವಿಷಯಗಳನ್ನು ಕಲ್ಪನೆ ಮಾಡಿಕೊಂಡು ಅದ್ರ ಬಗ್ಗೆನೇ ಗಮನ ಕೊಡ್ತಾ ಇರಬೇಕು. ಧಾರಣೆ ಧಾರಣೆ ಮಾಡ್ಕೊಂಡಿದ್ದೀನಿ, ನಾನು ಆ ಗುರಿ ಕಡೆ ಹೋಗ್ತಾ ಇದ್ದೀನಿ, ಅದರಲ್ಲಿ ಸಕ್ಸಸ್ ಆಗ್ತಾಯಿದ್ದೀನಿ. ಅದರಲ್ಲಿ ಮೂವಿ ಮೈಂಡ್ ಮೆಡಿಟೇಷನ್ ಅಂತ ನಿಮಗೆ ಹೇಳ್ಕೊಡ್ತೀವಿ. ಮೂವಿ ನೋಡ್ತಾ ಇರ್ತೀರಾ, ಆ ಕೆಲಸ ಆಗ್ತಾಯಿದೆ, ನೀವು ಅದರಲ್ಲಿ ಸಕ್ಸಸ್ ಆಗ್ತಾಯಿರಿ ಅಂತ ಆ ದೃಶ್ಯ ನೋಡ್ಬೋದು ನೀವು. ಅದಕ್ಕೆ ಸೀಕ್ರೆಟ್ ಅಂತ ಒಂದು ಮೂವಿ ಸಹ ಬಿಟ್ಟಿದ್ದಾರೆ, ಅದರಲ್ಲೂ ಸಹ ಈ ಸಂತ ಸಂದೇಶ ಇದೆ. ಇದು ಅಂತರಂಗದ ಒಂದು ಕನಸು, ಅದಕ್ಕೆ ಮ್ಯಾನಿಫೆಸ್ಟೇಷನ್ ಅಂತಾರೆ. ನೀವೇನಾದ್ರೂ ಸಕ್ಸಸ್ ಆಗಲಿಲ್ಲ ಅಂದರೆ ನಿಮ್ಮ ಗುರಿ ತಲುಪಲಿಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಯಾಕೆ ಅಂದರೆ ನೀವು ಗಾಡಿ ಸ್ಟಾರ್ಟ್ ಮಾಡಿದ್ದೀರಾ, ಪೆಟ್ರೋಲ್ ಇದೆ, ಬ್ರೇಕ್ ಇದೆ, ಎಲ್ಲವೂ ಇದೆ. ನೀವು ಗಾಡಿ ಎಷ್ಟು ಲೀಟ್ರ್ ಕೊಡ್ತೀರಾ, ಗಾಡಿ ಮುಂದೆ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂದರೆ ನಿಮ್ಮ ಅಡಚಣೆಗಳು. ಆ ಅಡಚಣೆಗಳನ್ನ ನೀವೇನು ಮಾಡಿದ್ದೀರಾ, ಸ್ಟ್ಯಾಂಡ್ ಹಾಕ್ಬಿಟ್ಟಿದ್ದೀರಾ. ಸ್ಟ್ಯಾಂಡ್ ಹಾಕಿ ಗಾಡಿ ಓಡಿಸ್ತಾ ಇದ್ದೀರಾ, ಗಾಡಿ ಮುಂದೆ ಹೋಗೋದೇ ಇಲ್ಲ, ಗಾಡಿ ಅಲ್ಲೇ ತಿರುಗ್ತಾ ಇರುತ್ತೆ. ಹಾಗೆ ನಿಮ್ಮ ಸಮಸ್ಯೆಗಳು ನಿಮ್ಮ ಧಾರಣೆಯನ್ನು ತೊಂದರೆ ಮಾಡ್ತಾ ಇರುತ್ತೆ, ನಿಮ್ಮ ಗುರಿಗಳನ್ನು ತೊಂದರೆ ಮಾಡ್ತಾ ಇರುತ್ತೆ. ಆ ಗಾಡಿ ಸ್ಟ್ಯಾಂಡ್ ತೆಗಿಬೇಕು. ಸ್ಟ್ಯಾಂಡ್ ಅರ್ಧ ಭಾಗ ನೀವು ಹಾಕಿರ್ಬೋದು, ಇನ್ನು ಅರ್ಧ ಭಾಗ ನಿಮ್ಮ ಸ್ನೇಹಿತರು, ಪರಿಚಿತರು ಅವರೆಲ್ಲ ಹಾಕಿ ಗಾಡಿ ಮುಂದೆ ಹೋಗೋಕೆ ಬಿಡೋದಿಲ್ಲ. ಹಾಗಾಗಿ ನೀವು ಎಚ್ಚರ ವಹಿಸಬೇಕು. ಆ ಸ್ಟ್ಯಾಂಡ್ ಯಾವಾಗತ್ತೂ ಹಾಕ್ಲೇಬಾರ್ದು, ಯಾವಾಗಲೂ ಜರ್ನಿನಲ್ಲಿರಬೇಕು ಅಂತ ಹರಿತಾ ಇರಬೇಕು, ನದಿ ಹರಿದ ಹಾಗೆ. ಆವಾಗ ನೀವು ಆ ಧಾರಣೆಯ ಮೂಲಕ ನೀವು ನಿಮ್ಮ ಗುರಿಯನ್ನು ತಲುಪ್ಬೋದು. ಹಾಗಾಗಿ ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ಈ ಧಾರಣೆಯನ್ನು ಹೇಗೆ ಮಾಡ್ಕೋಬೇಕು, ನನ್ನ ಗುರಿಯನ್ನು ಎಲ್ಲಿ ತಲುಪಬೇಕು, ನನ್ನ ಅಂತರಂಗವನ್ನು ಹೇಗೆ ಶುದ್ಧಿ ಮಾಡ್ಕೋಬೇಕು, ಶುದ್ಧಿ ಮಾಡ್ಕೊಂಡಾಗ ಈ ಧಾರಣೆ ನಾನು ಖಂಡಿತ ತಲುಪ್ತೀನಿ ಅಂತ ನೀವು ಖಂಡಿತ ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ನಿಮಗೆ ಕೊಡ್ತೀನಿ. ಹಾಗಾಗಿ ಬನ್ನಿ ಆತ್ಮೀಯರೇ, ನಮ್ಮ ಭಾರತ ಚೆನ್ನಾಗಿರಬೇಕು, ನಮ್ಮ ಭಾರತ ಯುವ ಪೀಳಿಗೆ ಚೆನ್ನಾಗಿರ್ಬೇಕಂದ್ರೆ ಈ ಧ್ಯಾನ ಭಾಳ ಮುಖ್ಯ, ಅಂತರಂಗದ ಧಾರಣ. ಇದ್ರ ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ. ಮಾಹಿತಿ ಬೇಕಂದರೆ ಕೆಳಗೆ ಬರುತ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತಗೊಂಡು ಬರ್ಬೋದು. ಬನ್ನಿ, ತಮಗೆಲ್ಲರಿಗೂ ಶುಭವಾಗಲಿ ಅಂತ ಸ್ವಾಗತ ಕೋರ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.